ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆ ಕುರಿ ಮಾಂಸದ ಜೊತೆ ನಾಯಿ ಮಾಂಸವನ್ನ ಮಿಕ್ಸ್ ಮಾಡಲಾಗ್ತಿದ್ಯಾ? ಈ ಬಗ್ಗೆ Puneeth Kerehalli ಮಾಡ್ತಿರೋ ಆರೋಪವೇನು? ಅದಕ್ಕೆ Abdul Razak ಕೊಡ್ತಿರೋ ಉತ್ತರವೇನು? ದೂರದ ರಾಜಸ್ಥಾನದಿಂದಲೇ ಮಾಂಸವನ್ನ ತರಿಸೋದ್ಯಾಕೆ? ಈ ಮಟನ್ ಬಗ್ಗೆ ಆರೋಗ್ಯ ಅಧಿಕಾರಿಗಳು ಹೇಳೋದೇನು? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಕುರಿ ಮಾಂಸನ ನಾಯಿ ಮಾಂಸನ ಪುನೀತ್ ಕೆರೆಹಳ್ಳಿಯ ಆರೋಪ ಏನು? Friends, business man Abdul Razak Khan ಮತ್ತು ಇತರರು ಸೇರಿ ರಾಜಸ್ಥಾನದಿಂದ ಬೆಂಗಳೂರಿಗೆ ಕುರಿ ಮಾಂಸದ ಜೊತೆ ನಾಯಿ ಮಾಂಸ ಸಾಗಿಸ್ತಿದ್ದಾರೆ. ರಾಜ್ಯದ ವಿವಿಧ ಕಡೆ ಮಟನ್ ಜೊತೆ ನಾಯಿ ಮಾಂಸ ಮಿಕ್ಸ್ ಮಾಡಲಾಗ್ತಿದೆ ಅಂತ Puneeth Kerehalli ಆರೋಪಿಸಿದ್ದಾರೆ. ಜೊತೆಗೆ ಕುರಿ ಬಾಲ ಉದ್ದ ಇರಲ್ಲ, ಆದ್ರೆ ರಜಾಕ್ ತರಿಸಿರೋ ಮಾಂಸದಲ್ಲಿನ ಬಾಲ ಉದ್ದ ಇದೆ ನೋಡಿ ಅಂತ ತೋರಿಸಿದ್ದಾರೆ. ಬೆಂಗಳೂರಿನ ಹೋಟೆಲ್ಗಳಿಗೆ ಈ ಮಾಂಸವನ್ನ ಕೆಜಿಗೆ ಐನೂರ ಐವತ್ತು ರೂಪಾಯಿಯಂತೆ ಕೊಡ್ತಿದ್ದಾರೆ. ಹಾಗಿದ್ರೆ ಇವರಿಗೆ ಮುನ್ನೂರರಿಂದ ಮುನ್ನೂರೈವತ್ತು ರೂಪಾಯಿಗೆ ಸಿಕ್ಕಿರಬಹುದು. ಒರಿಜಿನಲ್ ಕುರಿ ಮಾಂಸ ಇಷ್ಟು ಕಮ್ಮಿಗೆ ಸಿಗುತ್ತಾ ಅನ್ನೋದು Puneeth Kerehalli ಪ್ರಶ್ನೆ. ಪ್ರತಿದಿನ ಆರು ಸಾವಿರ ಕೆಜಿಯಿಂದ ಎಂಟು ಸಾವಿರ ಕೆಜಿಯಷ್ಟು ಮಾಂಸ ತರಿಸ್ತಾರೆ. ಮಾಂಸದ ಬಾಕ್ಸ್ ಮೇಲೆ ಮೀನಿನ ಸ್ಟಿಕ್ಕರ್ ಅಂಟಿಸಿ ಅಕ್ರಮವಾಗಿ ಮಾಂಸ ಸಾಗಿಸ್ತಿದ್ದಾರೆ. ಈ ಮಾಂಸ ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದು ಗ್ರಾಹಕರ ಹೊಟ್ಟೆ ಸೇರಲು ಎರಡ್ ಮೂರು ದಿನವಾದ್ರೂ ಬೇಕು. ಅಷ್ಟರಲ್ಲಿ ಮಾಂಸ ಹಾಳಾಗಿರಲ್ವಾ? ಇದು ಕಾನೂನು ಬಾಹಿರ ಅಲ್ವಾ ಅನ್ನೋದು Puneeth Kerehalli ಮಾತು. Abdul Razak ಹೇಳೋದೇನು? ತನ್ನ ಮೇಲಿನ ಆರೋಪಗಳಿಗೆ ಪ್ರತಿಕ್ರಿಯಿಸಿರೋ ಉದ್ಯಮಿ Abdul Razak, ಬೆಂಗಳೂರಿಗರ ಮಟನ್ ಬೇಡಿಕೆಯನ್ನ ಪೂರೈಸಲು ತಾನು ರಾಜಸ್ಥಾನದಿಂದ ಕುರಿ ಮಾಂಸ ತಂದು ಮಾರ್ತಿದ್ದೀನಿ. ಈ ಬ್ಯುಸಿನೆಸ್ಗೆ ಕೋಟಿ ಕೋಟಿ ದುಡ್ಡು ಸುರಿದಿದ್ದೀನಿ. ಎಲ್ಲದಕ್ಕೂ ಪರ್ಮಿಷನ್, ಲೈಸೆನ್ಸ್ ತಗೊಂಡಿದ್ದೀನಿ ಎಂದಿದ್ದಾರೆ. ಜೊತೆಗೆ ರಾಜಸ್ಥಾನಿ ಕುರಿಗಳ ಬಾಲ ಉದ್ದ ಇರುತ್ತೆ. ಬಾಲ ಉದ್ದ ಇದೆ ಅಂತ ಹೇಳಿ ಇದನ್ನ ನಾಯಿ ಮಾಂಸ ಅನ್ನಕ್ಕಾಗಲ್ಲ. Puneeth Kerehalli ಅಂಡ್ ಗ್ಯಾಂಗ್ ನನ್ನ ಬಳಿ ರೋಲ್ ಕಾಲ್ ಮಾಡೋಕೆ ಬಂದಿದ್ರು, ಲಂಚ ಕೇಳಿದ್ರು. ನಾನು ಕೊಡಲ್ಲ ಅಂದಿದ್ದಕ್ಕೆ ಇಂಥ ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನೋದು Abdul Razak ಮಾತು. Food Safety ಅಧಿಕಾರಿಗಳು ಹೇಳೋದೇನು? Abdul Razak ಕುರಿ ಮಾಂಸ ಬದಲು ನಾಯಿ ಮಾಂಸ ತರಿಸ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದ ಬೆನ್ನಲ್ಲೇ ಸ್ಥಳಕ್ಕೆ Food Safety ಆಫೀಸರ್ಗಳು ದೌಡಾಯಿಸಿದ್ರು. ಬಂದವರೇ ಯಾವ ಬಾಕ್ಸ್ ಓಪನ್ ಮಾಡಬೇಕು ಅಂತ Puneeth Kerehalli ಬಳಿ ಕೇಳಿದ್ರು. ಆಗ ವರಸೆ ಬದಲಿಸಿದಂತೆ ಕಂಡ Puneeth Kerehalli, ನಮ್ಮ ಆರೋಪ ನಾಯಿ ಮಾಂಸ ಅಂತಲ್ಲ, ಮಾಂಸ ಸರಿಯಾಗಿ ತರಿಸಿದ್ದಾರಾ, ಐಸ್ ಕ್ಯೂಬ್ ಹಾಕಿದ್ದಾರಾ, ಪ್ಯಾಕಿಂಗ್ ಸರಿ ಇದೆಯಾ, ಈ ತರ ಸಾಗಾಟ ಮಾಡ್ಬೋದಾ ಅಂದ್ಬಿಟ್ರು. ಕೊನೆಗೆ ಬಾಕ್ಸ್ ಓಪನ್ ಮಾಡಿದ ಅಧಿಕಾರಿಗಳು ಮೇಲ್ನೋಟಕ್ಕೆ ಇದು ಕುರಿ ಮಾಂಸ ಥರನೇ ಕಾಣ್ತಿದೆ, ಯಾವ್ದಕ್ಕೂ ಮಾಂಸದ ಸ್ಯಾಂಪಲ್ ತೆಗೆದುಕೊಂಡಿದ್ದೀವಿ, ಅದನ್ನ ಲ್ಯಾಬ್ಗೆ ಕಳಿಸ್ತೀವಿ, ಹದಿನಾಲ್ಕು ದಿನದಲ್ಲಿ ಅದರ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ರು. ರಾಜಸ್ಥಾನದಿಂದಲೇ ಮಾಂಸ ತರಿಸೋದ್ಯಾಕೆ? ಫ್ರೆಂಡ್ಸ್, Abdul Razak ರಾಜಸ್ಥಾನದಿಂದ ಮಾಂಸ ತರಿಸಲು ಒಂದು ಕಾರಣ ಇದೆ. ಅಂದ್ಹಾಗೆ ರಾಜಸ್ಥಾನದಲ್ಲಿ ಕುರಿ ಮಾಂಸ ತಿನ್ನೋರು ಕಮ್ಮಿ ಇದ್ದಾರೆ, ಹೀಗಾಗಿ ರೇಟ್ ಕೂಡ ಕಮ್ಮಿ. ಒಂದು ಕೆಜಿಗೆ ನಾನೂರರಿಂದ ಐನೂರು ರೂಪಾಯಿಯಂತೆ. ಇದನ್ನ ಬೆಂಗಳೂರಿಗೆ ತಂದು ಒಂದು ಕೆಜಿ ಮೇಲೆ ಇನ್ನೂರು ರೂಪಾಯಿ ಲಾಭ ಇಟ್ಟು ಮಾರಿದ್ರು ಆರು ಸಾವಿರ ಕೆಜಿಗೆ ಬರೋಬ್ಬರಿ ಹನ್ನೆರಡು ಲಕ್ಷ ರೂಪಾಯಿ ಸಿಗುತ್ತೆ. ಜಸ್ಟ್ ಒಂದು ದಿನಕ್ಕೆ ಹನ್ನೆರಡು ಲಕ್ಷ ಅಂದ್ರೆ ಒಂದು ವಾರಕ್ಕೆ ಎಷ್ಟಾಗ್ಬೋದು, ತಿಂಗಳಿಗೆ ಎಷ್ಟಾಗ್ಬೋದು ಯೋಚನೆ ಮಾಡಿ. ದುಡ್ಡಿನ ವಿಚಾರ ಹಾಗಿರ್ಲಿ, ಜನರ ಆರೋಗ್ಯದ ಕಥೆ ಏನು? ಯಾಕಂದ್ರೆ ರಾಜಸ್ಥಾನದಲ್ಲಿ ರೆಡಿಯಾಗೋ ಈ ಮಾಂಸ ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿರೋ ಬೆಂಗಳೂರು ತಲುಪಲು ರೈಲಿನಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಗಂಟೆ ಬೇಕು. ಇಲ್ಲಿಗೆ ಬಂದ ನಂತರ ಅಂಗಡಿ ಹೋಟೆಲ್ಗಳಿಗೆ ಸಪ್ಲೈ ಆಗಿ ಜನರ ಹೊಟ್ಟೆ ಸೇರುವಷ್ಟರಲ್ಲಿ ಐವತ್ತರಿಂದ ಅರವತ್ತು ಗಂಟೆಯಾದ್ರೂ ಆಗ್ಬೋದು. ಇದ್ರ ಬದಲು ಇಡೀ ಕುರಿಯನ್ನೇ ರಾಜಸ್ಥಾನದಿಂದ ತಂದು ಇಲ್ಲಿ ಮಾಂಸ ಮಾಡಿ ಮಾರಬಹುದಲ್ವಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಆದ್ರೆ ಕುರಿಗಳನ್ನ ಅಷ್ಟು ದೂರದಿಂದ ಸಾಗಿಸೋದು ಕಷ್ಟ, ಲಾರಿಗಳಲ್ಲಿ ಸಾಯ್ತವೆ, ಲಾಸ್ ಆಗುತ್ತೆ ಅಂತ ಹೇಳಿ ಹೀಗೆ ಮಾಡಲಾಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಕಡೆ ಕುರಿ ಮಾಂಸದ ಜೊತೆ ನಾಯಿ ಮಾಂಸವನ್ನ ಮಿಕ್ಸ್ ಮಾಡಲಾಗ್ತಿದ್ಯಾ? ಈ ಬಗ್ಗೆ Puneeth Kerehalli ಮಾಡ್ತಿರೋ ಆರೋಪವೇನು? ಅದಕ್ಕೆ Abdul Razak ಉತ್ತರವೇನು? ರಾಜಸ್ಥಾನದಿಂದಲೇ ಮಾಂಸವನ್ನ ತರಿಸೋದ್ಯಾಕೆ? ಈ ಮಟನ್ ಬಗ್ಗೆ ಆರೋಗ್ಯ ಅಧಿಕಾರಿಗಳು ಹೇಳೋದೇನು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.